Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇದೇ 14th February love healing ಮಾಡ್ತಾಯಿದ್ದೀನಿ. ಸೆಲ್ಫ್ ಲವ್, ಇದು ಸೆಲ್ಫ್ ಲವ್ ಹೀಲಿಂಗ್ ಮಾಡ್ತಾಯಿದ್ದೀನಿ. ಪ್ರೈಸ್ is 499. ಯಾರಿಗಾದರೂ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಬಹುದು. ಆ್ಯಂಡ್ ಇವತ್ತಿನ ಟಾಪಿಕ್, ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ ನಿಮಗೆ ಯಾವ ಲವ್ ಮೆಸೇಜಸ್ನ ಕಳಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಇದು ಪೈಲ್ ನಂಬರ್ 1, ಇದು ಪೈಲ್ ನಂಬರ್ 2. ನಿಮಗೆ ಯಾವ ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಆ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ ಮತ್ತು ನಿಮ್ಮ ಪಾರ್ಟ್ನರ್ ಕಡೆಯಿಂದ ಬರ್ತಾ ಇರುವಂತಹ ಲವ್ ಮೆಸೇಜಸ್ನ ನೋಡಿ. ಪೈಲ್ ನಂಬರ್ 1, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ, ನಿಮ್ಮ ಪರ್ಸನ್ ಕಡೆಯಿಂದ ಯಾವ ಲವ್ ಮೆಸೇಜ್ ಬಂದಿದೆ ನೋಡೋಣ. I made the right choice. ನಾನು ಸರಿಯಾದ ನಿರ್ಧಾರನ ತಗೊಂಡಿದ್ದೀನಿ ಅಂತ ನಿಮ್ಮ ಪರ್ಸನ್ ಹೇಳ್ತಾ ಇದ್ದಾರೆ. ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಜಗಳ ಆದಾಗ ನೀವು ಅವ್ರಿಗೆ ಹೇಳ್ತಾ ಇರಬಹುದು, ನೀನು ತೊಗೊಂಡಿದ್ದ ನಿರ್ಧಾರ ತಪ್ಪು, ನೀನು ಮಾಡಿದ ತಪ್ಪು ಅಂತ. ಆದರೆ ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ I am right ಅಂತ. Your smile is like a sunshine. ನೀನು ನಕ್ಕದಾಗ ಸೂರ್ಯನ ಬೆಳಕಿನ ಥರ ಇರುತ್ತೆ ಅಂತ ಹೇಳ್ತಿದ್ದಾರೆ ನಿಮ್ಮ person. I will tell you soon. ನಾನು ನಿನಗೆ ಅತಿ ಶೀಘ್ರದಲ್ಲಿ ವಿಷಯನ ತಿಳಿಸ್ತೀನಿ ಅಂತ ಹೇಳ್ತಿದ್ದಾರೆ. ಮೇ ಬಿ ನೀವು ಹೇಳ್ತಿರ್ಬೋದು, ಯಾವುದೋ ಒಂದು ವಿಷಯದ ಬಗ್ಗೆ ಫೋರ್ಸ್ ಮಾಡ್ತಿರ್ಬೋದು ಅವರಿಗೆ. ಹಾಗಾಗಿ I love my eyes when you look into them. ನನ್ನ ಕಣ್ಗಳನ್ನು ನಾನೇ ಪ್ರೀತಿಸೋಕ್ಕೆ ಶುರು ಮಾಡ್ತೀನಿ, ನೀನು ಯಾವಾಗ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀಯಾ ಅಂತ ಹೇಳ್ತಿದ್ದಾರೆ.
You fill my heart with joy. ನನ್ನ ಹೃದಯನ ಖುಷಿಯಿಂದ ನೋಡ್ಕೊಳ್ಳುವಂಥ ವ್ಯಕ್ತಿ ನೀನು, ಖುಷಿ ಭರಿತವಾಗಿಸುವಂತಹ ವ್ಯಕ್ತಿ ನೀನು ಅಂತ ಹೇಳ್ತಿದ್ದಾರೆ. Never forget that I love you. ನೀನು ಯಾವತ್ತೂ ಮರಿಬೇಡ ನಾನು ನಿನ್ನ ಪ್ರೀತಿಸ್ತೀನಿ ಅಂತ. ಒಂದೇನೋ ಸಣ್ಣ ಜಗಳ ಆಯಿತು, ಮನಸ್ತಾಪ ಆಯಿತು ಅಂದ ತಕ್ಷಣ ವ್ಯಕ್ತಿ ದೂರ ಆಗಿಬಿಡ್ತಾರೆ, ಪ್ರೀತಿ ಮಾಡ್ತಿಲ್ಲ ಅಂತ ಅಲ್ಲ. ಅದೇ ವಿಷಯನ ಅವ್ರು ಹೇಳ್ತಿದ್ದಾರೆ. I can feel you. ನಿನ್ನನ್ನು ನಾನು ಫೀಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. I am planning trip. Maybe ನೀವು ಮತ್ತು ಅವರು ಸೇರಿ ಟ್ರಿಪ್ ಪ್ಲ್ಯಾನ್ ಮಾಡ್ತಿರಬಹುದು, ಅಥವಾ ಇನ್ ಜನರಲಿ ಅವರು ಅವ್ರ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಟ್ರಿಪ್ ಹೊರಟಿರಬಹುದು. Next message, how are you ಅಂತ ಕೇಳ್ತಿದ್ದಾರೆ. ಹೇಗಿದೆಯಾ, how are you ಅಂತ ಕೇಳ್ತಾ ಇದ್ದಾರೆ. Your love has changed my world. ನಿನ್ನ ಪ್ರೀತಿ, ನೀನು ಮಾಡ್ತಾ ಇರುವಂತಹ ಪ್ರೀತಿ ಪ್ರೇಮ ಇದು ನನ್ನ ಜೀವನನೇ ಚೇಂಜ್ ಮಾಡಿದೆ ಅಂತ ಹೇಳ್ತಿದ್ದಾರೆ. My dream girl or boy. ನನ್ನ ಕನಸಿನ ರಾಜ ಅಥವಾ ರಾಣಿ ಅಂತ ಹೇಳ್ತಿದ್ದಾರೆ. I am stuck on you. ನನಗೆ ನಿನ್ನ ಬಿಟ್ಟರೆ ಬೇರೆ ಏನು ಯೋಚನೆ ಬರಲ್ಲ, ಬೇರೆ ಏನೇ ಯೋಚನೆ ಬಂದರೂ ಅದು ನಿನ್ನ ಹತ್ರನೇ ಇರುತ್ತೆ ವಿಷಯ, ನಿನ್ನಲ್ಲಿಗೆ ಬಂದು ಸ್ಟಾಪ್ ಆಗುತ್ತೆ. ನಾನು ಆ ಒಂದು ಇದರಲ್ಲಿ ನಿಂತು ಬಿಟ್ಟಿದ್ದೀನಿ, ಮೂವ್ ಆಗ್ತಾ ಇಲ್ಲ ಅಂತ ಅರ್ಥ. ಮೈ ಡಿಯರೆಸ್ಟ್ ಸ್ವೀಟ್ ಹಾರ್ಟ್. ನೀನು ನನ್ನ dear near lovable sweet heart ಅಂತ ಹೇಳ್ತಿದ್ದಾರೆ. You have pretty smile. ನಿನ್ನ ಸ್ಮೈಲ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. I want to focus on career. ಸದ್ಯಕ್ಕೆ ಅವರಿಗೆ ಕೆರಿಯರಲ್ಲಿ ಇಂಪ್ರೂವ್ ಆಗಬೇಕು, ಕೆರಿಯರಲ್ಲಿ ಗ್ರೋತ್ ಆಗಬೇಕು. ಕೆರಿಯರ್ ಚೆನ್ನಾಗಾದರೆ ಅಥವಾ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ ಅಥವಾ ಒಂದು ಪರ್ಮನೆಂಟ್ ಜಾಬ್ ಸಿಕ್ಕಿದ್ರೆ ಮನೆಯಲ್ಲಿ ಪ್ರೀತಿ ವಿಷಯ ಮಾತಾಡೋದಕ್ಕೆ ಈಸಿ ಆಗುತ್ತೆ, ನಮ್ಮಿಬ್ಬರ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಸೊ ಇದು ಪೈಲ್ ನಂಬರ್ 1 ನಿಮ್ಮ ಲವ್ ಮೆಸೇಜಸ್ ಆಗಿತ್ತು. ಪೈಲ್ ನಂಬರ್ 2 ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ನಿಮ್ಮ ಪರ್ಸನ್ ಕಡೆಯಿಂದ ಲವ್ ಮೆಸೇಜ್ ಏನಿದೆ ನೋಡೋಣ.
I miss you. First ಮೆಸೇಜೇ ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. I hate you in makeup. <laughs> Maybe ನೀವು ಮೇಕಪ್ ಮಾಡ್ಕೊಳ್ಳೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ, ಹಾಗಾಗಿ I hate you in makeup ಅಂತ ಹೇಳ್ತಾ ಇದ್ದಾರೆ. You are my queen. ಇದು ಕ್ವೀನ್, ಕಿಂಗ್ ಯಾರಾದರೂ ಆಗಿರಬಹುದು. ಸೊ ಮೇ ಬಿ ನೀವು ಅವ್ರಿಗೆ ರಾಜ, ರಾಣಿ ಆಗಿರಬಹುದು. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ you are my king. I am sorry I hurted you. I am very sorry, ನಾನು ನಿನಗೆ ಬೇಜಾರು ಮಾಡಿದ್ದೀನಿ, ನಾನು ನಿನಗೆ ಹರ್ಟ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. I will marry you. Wow. So ನಾನು ನಿನ್ನನ್ನು ಮದುವೆ ಮಾಡ್ಕೋತೀನಿ ಅನ್ನುವಂಥ ಮೆಸೇಜ್ ಇದೆ. ಕಂಗ್ರ್ಯಾಚುಲೇಷನ್ಸ್. ಸೊ ಒಂದು ಮ್ಯಾರೇಜ್ ಪ್ರಪೋಸಲ್ ಅಂತಲೇ ಹೇಳಬಹುದು. ನೀವು ನೋಡಿದ್ರೆ ಕಮಿಟ್ಮೆಂಟ್ ಕೊಡಲ್ಲ ಅಂತ ನೀವು ದುಃಖ ಪಡ್ತಿರ್ತೀರ, ಬಟ್ ಈ ವ್ಯಕ್ತಿ ಕಡೆಯಿಂದ ಬಂದಿರೋ ಮೆಸೇಜ್ ಇದು, I will marry you ಅಂತ. I will get you all the goodies, gifts. Okay, ನಿನಗೇನೆಲ್ಲ ಇಷ್ಟನೋ, ನಿನ್ಗೆ ಯಾವುದೆಲ್ಲ ಇಷ್ಟ ಆಗುತ್ತೋ ವಸ್ತುಗಳು, ಅದನ್ನೆಲ್ಲ ನಾನು ನಿನಗೆ ಗಿಫ್ಟ್ ಆಗಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. Love for you is in my blood. ನನ್ನ ರಕ್ತದಲ್ಲಿ ನಿನ್ನ ಪ್ರೀತಿ ಇದೆ, ನನ್ನ ಫುಲ್ ಬಾಡಿ ಮೈಂಡ್ ಸ್ಪಿರಿಟಲ್ಲಿ ನಿನ್ನ ಪ್ರೀತಿ ಇದೆ ಅಂತ ಹೇಳ್ತಿದ್ದಾರೆ. You are my king. ಇದು ಕಿಂಗ್, ಕ್ವೀನ್ ಯಾರಾದರೂ ಆಗಿರಬಹುದು. You are my king ಅಂತ ಹೇಳ್ತಿದ್ದಾರೆ. You are my energy. ನೀನಿದ್ದರೆ ಅವರಿಗೆ ಶಕ್ತಿ, ನಿನ್ನಿಂದನೇ ಅವರು ಚೆನ್ನಾಗಿರೋದು, ನಿನ್ನ ಸ್ಮೈಲ್ ಅವ್ರಿಗೆ ಶಕ್ತಿ ಕೊಡುತ್ತೆ. I marry you ಅಂತಲೂ ಹೇಳಿದ್ದಾರೆ. ಆಮೇಲೆ I am sorry ಅಂತ ಹೇಳಿದ್ದಾರೆ. Very good messages. Give me your friend number. Maybe ನೀವು ನಂಬರ್ ಬ್ಲಾಕ್ ಮಾಡ್ತೀರಾ ಅಥವಾ ಪದೇ ಪದೇ ಅವ್ರಿಗೆ ಹರ್ಟ್ ಮಾಡ್ತೀರಾ. ಆ ಟೈಮಲ್ಲಿ ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡ್ತಾರೆ. ಆವಾಗ ಅವ್ರಿಗೆ ಅನಿಸುತ್ತೆ, ನಿನ್ನ ಬಿಟ್ಟು ಯಾರ ಹತ್ರನಾದರೂ ನಿನ್ನ ಬಗ್ಗೆ ವಿಷಯ ತಿಳ್ಕೊಬಹುದಾ, ಅಥವಾ ನೀನು ಹೇಳ್ತಾ ಇರೋ ವಿಷಯದಲ್ಲಿ ಅವ್ರಿಗೇನಾದರೂ ಡೌಟ್ ಬಂದಾಗ ಆ ವ್ಯಕ್ತಿನ ಕೇಳಿ ತಿಳ್ಕೊಬಹುದಾ, ಈ ಉದ್ದೇಶಕ್ಕೆ ಅವರು ನಿಮ್ಮ ಫ್ರೆಂಡ್ ನಂಬರ್ನ ಕೊಡು ಅಂತ ಕೇಳ್ತಿದ್ದಾರೆ. ಮೇ ಬಿ ನಿಮ್ಮ ಸೇಫ್ಟಿಗೂ ಇರಬಹುದು ಇದು, ನಿಮ್ಮ ಫೋನ್ ಸ್ವಿಚ್ ಆಫ್ ಬಂದಾಗ ಅವ್ರಿಗೆ ಮಾಡೋದಕ್ಕೆ ಆ ಥರನೂ ಇರಬಹುದು. There is a chances. Your beautiful eyes captured my heart. ನಿನ್ನ ಆಕರ್ಷಕವಾದ ಪ್ರೀತಿಯ ಕಣ್ಗಳು ನನ್ನ ಹೃದಯವನ್ನು ಕದ್ದಿದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಕಣ್ಣ ನೋಟ ಅಷ್ಟು ಶಾರ್ಪ್ ಆಗಿದೆ ಅನಿಸುತ್ತೆ, ಅಥವಾ ಅಷ್ಟು ಮುಗ್ಧತೆ ಇದೆ ಅನಿಸುತ್ತೆ. ಸೊ ಅವರ ಹಾರ್ಟ್ನ ಕದ್ದಿರೋಂಥವ್ರು ನೀವು. I don't know anything ನಾವು. ಈಗ ಏನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಈಗ ಸದ್ಯಕ್ಕೆ ನಂಗೆ ಏನೂ ಗೊತ್ತಿಲ್ಲ, ಸ್ವಲ್ಪ ಟೈಮ್ ಕೊಡು, ಸ್ವಲ್ಪ ನನಗೆ ಇದನ್ನು ಸಾಲ್ವ್ ಮಾಡೋದಕ್ಕೆ ಟೈಮ್ ಕೊಡು, ನಾನು ಎಲ್ಲದನ್ನು ಅರ್ಥ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ.
I love you more every day. ದಿನ ದಿನ ನಾನು ನಿನ್ನ ತುಂಬ ತುಂಬ ಪ್ರೀತಿ ಮಾಡ್ತೀನಿ. I love you every day ಅಂತ ಹೇಳ್ತಿದ್ದಾರೆ. Past life connection. Wow, pile number 2, ನಿಮ್ಮ ಮತ್ತು ಅವರ ಪ್ರೀತಿ ಪಾಸ್ಟ್ ಲೈಫ್ ಕನೆಕ್ಷನ್ ಆಗಿರಬಹುದು, ಅಥವಾ ಇವಾಗ ನಿಮಗೆ ಅನ್ನಿಸ್ತಾ ಇರಬಹುದು ನಿಮ್ಮಿಬ್ಬರ ಸಂಬಂಧ ನಿಮ್ಮಿಬ್ಬರಿಗೂ ಏನೋ ಮುಂಚೆಯಿಂದನೇ ಪರಿಚಯ ಇದೆ, ನೀವಿಬ್ಬರು ಒಬ್ರನ್ನೊಬ್ರು ಬಿಟ್ಟಿರೋಕ್ಕಾಗಲ್ಲ, ಅಷ್ಟು ಡೀಪಾಗಿ ಲವ್ ಮಾಡ್ತಾ ಇದ್ದೀರಾ, ಹಚ್ಕೊಂಡಿದ್ದೀರಾ ಅಂದರೆ ಕೆಲವೊಂದು ಸತಿ ನಿಮಗೂ ಡೌಟ್ ಬಂದಿರಬಹುದು, ಇದೇನಾದರೂ ಪೂರ್ವಜನ್ಮದ ಕನೆಕ್ಷನ್ನ ಅಂತ. ಎಸ್, ಈ ಒಂದು ಮೆಸೇಜ್ ಹಾಗೆ ಬಂದಿದೆ, ಪಾಸ್ಟ್ ಲೈಫ್ ಕನೆಕ್ಷನ್ ಅಂತ. I hope ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.